ನಮಸ್ಕಾರ. ಜನನಿ ಜನ್ಮ ಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ ಎನ್ನುವಂತೆ ಮೊದಲಿಗೆ ತಾಯಿಯನ್ನ, ತಾಯ್ನಾಡನ್ನ ಎಲ್ಲ ಹೃದಯದಲ್ಲಿ ಸ್ಮರಿಸಿಕೊಂಡು, ಸ್ವೀಕರಿಸುವ ಮನಸ್ಸಿದ್ದರೆ ಸದ್ಗುರುಗಳನ್ನೇ ಸ್ವೀಕರಿಸು, ಈಜುವ ಮನಸ್ಸಿದ್ದರೆ ಜ್ಞಾನದ ಸಾಗರದಲ್ಲೇ ಈಜು, ನಡೆಯುವ ಮನಸ್ಸಿದ್ದರೆ ಸನ್ಮಾರ್ಗ ಸನ್ಮಾರ್ಗದಲ್ಲಿ ನಡೆ, ಮಾತನಾಡುವ ಮನಸ್ಸಿದ್ದರೆ ಸತ್ಯವನ್ನೇ ಮಾತನಾಡು, ಕೇಳುವ ಮನಸ್ಸಿದ್ದರೆ ಸದುದ್ದೇಶವನ್ನೇ ಕೇಳು, ದೊರಕಿಸುವ ಮನಸ್ಸಿದ್ದರೆ ಜಯವನ್ನೇ ದೊರಕಿಸು ಎಂಬ ಮಹಾನ್ ಯುವ ಪ್ರೇರಕರಾದ ಸ್ವಾಮಿ ವಿವೇಕಾನಂದರ ಸ್ಫೂರ್ತಿಯ ವಾಣಿಯನ್ನ ಸ್ಮರಿಸಿಕೊಂಡು ಇವತ್ತಿನ ಈ ಭವ್ಯ ವಿರಾಟ ಹಿಂದೂ ಸಮಾವೇಶದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂತಹ ಮನೀತ್ರ ಶ್ರೀ ರಾಜಯೋಗಿ ಗುರು ಚನ್ನಬಸವ ಗುರುಬಸವ ಮಹಾಸ್ವಾಮಿಗಳು ಬೆಳ್ಳೂರು ಇವರಿಗೆ ಈ ಕಾರ್ಯಕ್ರಮಕ್ಕೆ ತುಂಬು ಹೃದಯದ ಸ್ವಾಗತವನ್ನ ಕೋರುತ್ತೇನೆ. ಅದೇ ರೀತಿ ಇನ್ನೋರ್ವರು ನಮ್ಮ ತೆಲಸಂಗದ ಹಿರೇಮಠದ ಉತ್ತರ ಕೈಗಳಂತಹ ಪೂಜ್ಯ ಶ್ರೀ ವೀರೇಶ್ವರ ದೇವರು ಇವರು ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರುತ್ತೇನೆ. ಇವತ್ತಿನ ಈ ವಿರಾಟ ಹಿಂದೂ ಸಮಾವೇಶದ ವಕ್ತಾರರಾಗಿ ಹಾಗೂ ಮುಖ್ಯ ದಿಕ್ಸೂಚಿ ಭಾಷಣಕಾರರಾಗಿ ಆಗಮಿಸಿರುವಂತಹ ಶ್ರೀಯುತ ರವೀಂದ್ರ ಜಿ, ಕಾರ್ಯಕಾರಿಣಿಯ ಸದಸ್ಯರು, ಕರ್ನಾಟಕ ಉತ್ತರ ಪ್ರಾಂತ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ, ಇವರಿಗೂ ಕೂಡ ತುಂಬ ಸ್ವಾಗತವನ್ನು ಕೋರುತ್ತೇನೆ. ಅದರಂತೆ ಈ ಕಾರ್ಯಕ್ರಮದ ವೇದಿಕೆಯನ್ನು ಅಲಂಕರಿಸಿರುವಂತಹ ಶ್ರೀ ಎ ಎ ಹುದ್ದ, ವಿರಾಟ ಹಿಂದೂ ಸಮಾವೇಶ ತಾಲೂಕ್ ಸಂಚಾಲನಾ ಸಮಿತಿಯ ಅಧ್ಯಕ್ಷರು, ಇವರಿಗೂ ಕೂಡ ಸ್ವಾಗತವನ್ನ ಕೋರುತ್ತೇನೆ. ಅದೇ ರೀತಿ ಇನ್ನೋರ್ವರು ಡಾಕ್ಟರ್ ಮಹೇಶ್ ಕಾಪ್ಸೆ ಇವರಿಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರುತ್ತೇನೆ. ಅದರಂತೆ ಇನ್ನೋರ್ವ ಹಿರಿಯರಾದಂತಹ ಶ್ರೀ ಅಪ್ಪ ಸಾಹೇಬ್ ನಾಟಿಕಾರ್ ಸಾಕಿನ್ ಕಟ್ಮರಿ ಇವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರುತ್ತೇನೆ. ಅದರಂತೆ ಗುರುಮಾತೆಯರಂತಹ ಶ್ರೀ ವಿಜಯಲಕ್ಷ್ಮಿ ಮಲ್ಲಿಕಾರ್ಜುನ್ ಪತ್ತಾರ್ ಇವರನ್ನು ಕೂಡ ಈ ವೇದಿಕೆಯಲ್ಲಿ ಸ್ವಾಗತವನ್ನ ಕೋರುತ್ತೇನೆ. ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ಸ್ಥಳ ಸ್ಥಳಾವಕಾಶ ಮಾಡಿಕೊಟ್ಟಂತಹ ವಿಶ್ವಚೇತನ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರನ್ನೊಳಗೊಂಡು ಎಲ್ಲ ಸಿಬ್ಬಂದಿ ವರ್ಗದವರಿಗೂ ಕೂಡ ಸ್ವಾಗತವನ್ನ ಕೋರುತ್ತೇನೆ. ಅದೇ ರೀತಿ ವೇದಿಕೆ ಸಮಿತಿಯ ವೇದಿಕೆ ಸಮಿತಿಯವರಿಗೆ, ಪತ್ರಕರ್ತ ಬಂಧುಗಳಿಗೆ, ಛಾಯಾಚಿತ್ರಗ್ರಾಹಕರಿಗೆ, ಆರಕ್ಷಕ ಸಿಬ್ಬಂದಿಯವರಿಗೆ ಎಲ್ಲರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತೇನೆ. ಅದೇ ಅದೇ ರೀತಿ ವಿಶೇಷ ವಿಶೇಷ ಸನ್ಮಾನಿತರ ಸನ್ಮಾನಿತರಾಗಿ ಆಗಮಿಸಿರುವಂತಹ ನಾಟಿ ವೈದ್ಯರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತೇನೆ. ಅದರಂತೆ ಅಥಣಿಯಿಂದ ಅಥಣಿ ತಾಲೂಕಿನಿಂದ ಆಗಮಿಸಿದಂತಹ ಮಾಜಿ ಶಾಸಕರು, ಹಿಂದೂ ಬಾಂಧವರಿಗೆ, ಕಾರ್ಯಕರ್ತರಿಗೆ, ಮುಖಂಡರಿಗೆ, ಅದರಂತೆ ಎಲ್ಲರಿಗೂ ಹುಬ್ಬಳ್ಳಿಯಿಂದ ಆಗಮಿಸಿದಂತಹ ಸಮಸ್ತ ಹಿಂದೂ ಬಾಂಧವರಿಗೆ ಸ್ವಾಗತವನ್ನು ಕೋರುತ್ತೇನೆ. ಧನ್ಯವಾದಗಳು.
ಏನ್ ಆವಾಜ್ ಬರೈತೇನ್ರಿ?
ಸರ್ವರನ್ನು ಸ್ವಾಗತಿಸಿರುವಂತಹ ಬಾಬಾಗೌಡ ಪಾಟೀಲ್ ಅವರಿಗೆ ತುಂಬ ಹೃದಯ ಧನ್ಯವಾದಗಳು. ಈಗ ಅತಿಥಿಗಳ ಪರಿಚಯ ಈ ಕಾರ್ಯಕ್ರಮವನ್ನು ನಡೆಸಿಕೊಳ್ಳಲಿದ್ದಾರೆ ವಿಶ್ವಚೇತನ ವಿದ್ಯಾಸಂಸ್ಥೆಯ ಆಂಗ್ಲ ಭಾಷಾ ಶಿಕ್ಷಕರಾದಂತಹ ಹನುಮಂತ್ ತೈಕಾಸ್ ಅವರು.
ಹರಿ ಓಂ. ಈ ದಿನ ನಮ್ಮ ತೆಲಸಂಗೂರಿಗೆ ಸುದಿನವಾಗಿರ್ತಕ್ಕಂಥದ್ದು. ಈ ದಿನದಂದು ಒಂದು ಗೂಡಿ ಬನ್ನಿ ನಾಡ ಸೇವೆಗೆ ಅಂತಕ್ಕಂಥ ಧ್ಯೇಯ ವಾಕ್ಯದೊಂದಿಗೆ ಈ ಹಿಂದೂ ವಿರಾಟ ಸಮಾವೇಶದ ಶೋಭಾಯಾತ್ರೆಗೆ ಹಾಗೂ ಸಮಾವೇಶಕ್ಕೆ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಕ್ಕಂಥ ಪರಮ ಪೂಜ್ಯರು ಶ್ರೀ ರಾಜಯೋಗಿ ಗುರುಚನ್ನಬಸವ ಸ್ವಾಮೀಜಿಯವರು, ಇವರು ನಡೆದಾಡುವ ದೇವರು ಎಂದು ಖ್ಯಾತಿಯನ್ನು ಪಡೆದಿರ್ತಕ್ಕಂಥ ಶ್ರೀ ಸಿದ್ದೇಶ್ವರ ಅಪ್ಪಾಜಿಯವರ ಕೊನೆಯ ದಿನಗಳಲ್ಲಿ ಸೇವೆ ಮಾಡಿರ್ತಕ್ಕಂಥ ಪರಮ ಪೂಜ್ಯರು ಇವತ್ತು ನಮ್ಮೂರಿಗೆ ಬಂದು ನಮ್ಮೂರಿನ ಹಾಗೂ ನಮ್ಮ ಧರ್ಮದ ಕುರಿತು ಮಾತನಾಡಲಿಕ್ಕೆ, ಏಕೆಂದ್ರೆ ನಮಗೆ ದಾರಿ ತೋರಿಸಲು ದೀಪ ಬೇಕು, ಬದುಕಲು ಧರ್ಮ ಬೇಕು, ಅಂತಹ ಧರ್ಮದ ದಾರಿಯನ್ನು ತೋರಿಸಲಿಕ್ಕೂ ಒಬ್ಬ ಪರಮ ಪೂಜ್ಯರು ಬೇಕು. ಅಂತ ಪರಮ ಪೂಜ್ಯರು ಇವತ್ತು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದು ನಮ್ಮ ನಿಮ್ಮೆಲ್ಲರ ಪಾವನ ದಿನ ಅಂತಕ್ಕಂಥ ಮಾತನ್ನು ಹೇಳ್ತಾ, ಅದೇ ರೀತಿಯಾಗಿ ಈ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಕ್ಕಂಥ ಶ್ರೀ ಪರಮ ಪೂಜ್ಯ ವೀರೇಶ್ವರ ದೇವರು ಉತ್ತರಾಧಿಕಾರಿಗಳು ಹಿರೇಮಠ ತೆಲಸಂಗ್, ಈ ಪೂಜ್ಯರು ನಮಗೆಲ್ಲರಿಗೂ ಚಿರಪರಿಚಿತ. ಆದರೂ ಕೂಡ ಸಮಾಜ ದಾರಿ ತಪ್ಪಿದಾಗ ತಮ್ಮನ್ನು ತಾವು ತೊಡಗಿಸಿಕೊಂಡು ನಮ್ಮನ್ನೆಲ್ಲ ತಿದ್ದಿ ಬುದ್ಧಿ ಹೇಳಿ ನಮಗೂ ಕೂಡ ದಾರಿ ತೋರಕರಾಗಿರ್ತಕ್ಕಂಥ ಪರಮ ಪೂಜ್ಯರ ಆಗಮನದಿಂದ ಕೂಡ ನಮಗೆಲ್ಲ ಸಂತಸವಾಗಿದೆ. ಹಾಗಾಗಿ ಆ ಪರಮ ಪೂಜ್ಯರಿಗೆ ಸ್ವಾಗತವನ್ನು ಕೋರ್ತಾ, ಅದೇ ರೀತಿಯಾಗಿ ಈ ಕಾರ್ಯಕ್ರಮದ ದಿಕ್ಸೂಚಿ ಭಾಷಣಕಾರರಾಗಿ ಆಗಮಿಸಿರ್ತಕ್ಕಂಥ ಶ್ರೀಯುತ ರವೀಂದ್ರಜಿ ಅವರು, ಇವರು ಮೂಲತಃ ಶ್ರೀರಂಗಪಟ್ಟಣದವರಾಗಿದ್ದು ತಮ್ಮ ವೈದ್ಯಕೀಯ ಶಿಕ್ಷಣವನ್ನು ಮುಗಿಸಿ ಇವಾಗ ಹುಬ್ಬಳ್ಳಿಯಲ್ಲಿ ತಾವು ಸಂಘದ ಪರಿಚಾಲಕರಾಗಿ ಬೆಳಗಾವಿ ವಿಭಾಗದ ಪರಿಚಾಲಕರಾಗಿ ಕಾರ್ಯನಿರ್ವಹಿಸಿರ್ತಕ್ಕಂಥ ಪರಮ ಪೂಜ್ಯ ಶ್ರೀಯುತ ರವೀಂದ್ರಜಿ ಅವರಿಗೆ ಕೂಡ ಸ್ವಾಗತವನ್ನು ಕೊಡ್ತಾ ಇದ್ದೇನೆ. ಅದೇ ರೀತಿಯಾಗಿ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದು ಒಳ್ಳೆಯ ದಿನವಾಗಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಹಿಂದೂ ಸಮಾವೇಶ ಸಂಚಾಲನಾ ಸಮಿತಿಯ ಸದಸ್ಯರಾಗಿರ್ತಕ್ಕಂಥ ಮೂಲತಃ ವೈದ್ಯರಾದಂತ ಡಾಕ್ಟರ್ ಮಹಾಂತೇಶ್ ಮಹೇಶ್ ಕಾಪ್ಸಿ ಸರ್ ಅವರು ಕೂಡ ಇವತ್ತು ತಾವು ಒಂದು ಸಿದ್ಧಾಂತ ವೈದ್ಯಕೀಯ ಆಸ್ಪತ್ರೆಯನ್ನು ಸ್ಥಾಪಿಸಿಕೊಂಡು ಹಲವಾರು ಯೋಗಿಗಳಿಗೆ ರೋಗಿಗಳಿಗೆ ಸೇವೆ ಮಾಡ್ತಾ ಇದ್ದಾರೆ. ಆ ಮಹಿಳೆಯರು ಕೂಡ ಈ ಕಾರ್ಯಕ್ರಮಕ್ಕೆ ಬಂದಿದ್ದು ನಮ್ಮೆಲ್ಲರ ಸೂಚನೆ ಆಗಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಯಾವುದೇ ಕಾರ್ಯಕ್ರಮ ಸಾಗ್ಬೇಕಾದ್ರೆ ಅದಕ್ಕೆ ಒಂದು ಮುನ್ನುಡಿ ಬೇಕಾಗ್ತದ. ಆ ಒಂದು ಮುನ್ನುಡಿಯನ್ನ ನಮ್ಮ ತೆಲಸಂಗ ಹೋಬಳಿಯ ಕಲ್ಕುಮಾರಿ ಗ್ರಾಮದ ಪ್ರಮುಖರಾಗಿರ್ತಕ್ಕಂಥ ಅಪ್ಪ ಸಾಹೇಬ್ ನಾಟಿಕರ್ ಅವರು ವಹಿಸಿಕೊಂಡಿದ್ದ ಅವರಿಗೂ ಕೂಡ ನಾವು ಸ್ವಾಗತವನ್ನು ಕೊಡ್ತಾ ಅವರು ಬಂದಿರತಕ್ಕಂಥದ್ದು. ಅದೇ ರೀತಿಯಾಗಿ ಇವತ್ತು ಜನನಿ ಜನ್ಮ ಭವಿಷ್ಯ ಸ್ವರ್ಗಾದಪಿ ಗರಿಯಸಿ ಅನ್ನುವ ಹಾಗೆ ಹೆತ್ತ ತಾಯಿ ಹೊತ್ತ ನಾಡು ಸ್ವರ್ಗಕ್ಕಿಂತ ಮಿಗಿಲು ಅನ್ನುವ ಹಾಗೆ ಈ ಕಾರ್ಯಕ್ರಮದ ಗುರುಮಾತೆಯಾಗಿ ಆಗಮಿಸಿರ್ತಕ್ಕಂಥ ಶ್ರೀಮತಿ ವಿಜಯಲಕ್ಷ್ಮಿ ಪತ್ತಾರ್ ಮೇಡಮ್ ಅವರು ಕೂಡ ಆಗಮಿಸಿದ್ದಾರೆ. ಅದರ ಜೊತೆಗೆ ಕರೆಯದರು ಕರೆಯದಿದ್ದರು ಇಲ್ಲಿಗೆ ಆಗಮಿಸಿರ್ತಕ್ಕಂಥ ನನ್ನೆಲ್ಲ ಹಿಂದೂ ಭಗಿನಿಯರಿಗೆ ಮಹನೀಯರಿಗೆ ಆಗಮಿಸಿರ್ತಕ್ಕಂಥ ತಮಗೆಲ್ಲರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ನನ್ನ ಈ ಪರಿಚಯ ಭಾಷಣವನ್ನ ವಿರಾಮ ಮಾಡ್ತೇನೆ. ಜೈ ಹಿಂದ್, ಜೈ ಭಾರತ್.
ಅತಿಥಿಗಳ ಪರಿಚಯವನ್ನು ಹೇಳಿರುವಂತಹ ಶೇಖರ್ ಸರ್ ಅವರಿಗೆ ಧನ್ಯವಾದಗಳು. ಈಗ ಕಾರ್ಯಕ್ರಮದ ಮುಖ್ಯ ಘಟ್ಟ ಭಾರತ ಮಾತೆಯ ಭಾವಚಿತ್ರಕ್ಕೆ ಪುಷ್ಪಾರ್ಪಣೆ. ವೇದಿಕೆ ಮೇಲಿರುವಂತಹ ಎಲ್ಲ ಅತಿಥಿ ಮಹೋದಯರು.
ಮಾತೆ ಪೂಜಕ ನಾನು ಎಲ್ಲಯ ಚಿರವ ನೀಡುವೆನು ಅಡಿಯಲಿ.
ನಿನ್ನ ಕೀರ್ತಿಯು ಜಗದಿ ಮೆರೆಯಲಿ, ಒಂದೇ ಆಸೆಯು ಮನದಲ್ಲಿ.
ಎಗಲು ತೊಡಲು ತುಳಿಯುತ್ತ ಮುಂದೆ ನುಗ್ಗುವೆ ಮನದಲ್ಲಿ.
ನಿನ್ನ ಮಣಿನಾದ
ನಿನ್ನ ಗೌರವ ಗೆದುರು ಬರುವ ಬಲವ ಮುರಿಯೆ ಛಲದಲ್ಲಿ.
ಈ ವೇದಿಕೆಯನ್ನ ಅಲಂಕರಿಸಿರುವಂತಹ ಎಲ್ಲ ಅತಿಥಿ ಮಹೋದಯರನ್ನ ಹಾಗೂ ಪೂಜ್ಯರನ್ನ ಸತ್ಕಾರ ಹಾಗೂ ಸನ್ಮಾನ ಕಾರ್ಯಕ್ರಮ ಈಗ ನಡೀತಾ ಇದೆ. ಮೊದಲನೆಯದಾಗಿ ವೇದಿಕೆಯ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರುವಂತಹ ಪರಮ ಪೂಜ್ಯರಾದಂತಹ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಚನ್ನಬಸವ ಮಹಾಸ್ವಾಮೀಜಿಗಳು ವಿರಕ್ತ ಮಠ ಬೀಳೂರು ಇವರನ್ನ ಶ್ರೀ ಹನುಮಂತ್ ಔಟಿ, ಜಗದೀಶ್ ಮಠ, ಈಶ್ವರ್ ಉಂಡೋಡಿ ಹಾಗೂ ಗಣಪತಿ ಪತ್ತಾರ್ ಈ ಎಲ್ಲ ಹಿರಿಯರು ಬಂದು ಬೇಗನೆ ಅವರನ್ನ ಸತ್ಕರಿಸಬೇಕು ಎಂದು ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ಈ ಕಾರ್ಯಕ್ರಮವನ್ನ ಸ್ವಲ್ಪ ಬೇಗ ಬೇಗ ಮಾಡಬೇಕು. ಈಶ್ವರ್ ಉಂಡೋಡಿ ಅವರು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರುವಂತಹ ನಮ್ಮೆಲ್ಲರನ್ನ ಚಿರ್ಚಿತ ಚಿರಪರಿಚಿತರಾದಂತಹ ತೆಲಸಂಗ ಹಿರೇಮಠದ ಉತ್ತರಾಧಿಕಾರಿಗಳಂತಹ ವೀರೇಶ್ವರ ದೇವರವರನ್ನ ಗಣಪತಿ ಬೋರಾಡೆ, ಅಂಕುಶ್ ಮೋರೆ, ಅಶೋಕ್ ಪಾಂಡು ಮೋರೆ, ಜಗದೀಶ್ ಮುಧೋಳ್ ಬೇಗ ಬೇಗ ಬರಬೇಕು. ಸಿದ್ದು ತೊಗಟ್ನವರು, ಸದಾನಂದ ಕುಮಾರ್ ಅವರು ಸಹ ಅವರ ಜೊತೆ ಕೈ ಜೋಡಿಸಬೇಕು. ಸಿದ್ದು ತೊಗಟ್ನವರು ಹಾಗೂ ಸದಾನಂದ ಕುಮಾರ್ ಅವರು ಸಹ ಅವರ ಜೊತೆ ಕೈ ಜೋಡಿಸಬೇಕು.
ಹಂಗ ಹೊಡಿತ ಬಾ, ನಮ್ಮನು ಹಂಗ ಹೊಡಿತ ಬಾ. ನೀ ಹೊಡಿಕ, ನಾ ಹೊಡಿತಲ್ಲ.
ಇಲ್ಲ, ಅವ್ರಿಗೆ ಹಂಗ ಇದನ್ನ ಅಣ್ಣ ಈಚೆ ಕಡೆ ಕ್ಯಾಮ್ರಾ.
ಹಿಂದೂ ಸಂಚಾಲನಾ ಸಮಿತಿಯ ಉಪಾಧ್ಯಕ್ಷರಾದಂತಹ ಡಾಕ್ಟರ್ ಮಹೇಶ್ ಕಾಪ್ಸೆ ಸರ್ ಅವರನ್ನ ಸಂಗಮೇಶ್ ಉಂಡೋಡಿ, ವಾಸುದೇವಣ್ಣ ಮೋರೆ, ದಯಾನಂದ ಕರ್ಣಿ, ರಾಜು ರಣಕಾಂಬಳೆ ಅವರು, ಬಸವರಾಜ್ ಶಲಾತ್ಗಳು ಅವರು.
ನಿಂದಿರ್ ನಿಂದ್ರ ರಾಜಣ್ಣ, ಏ ರಾಜಣ್ಣ,
ವೇದಿಕೆಯ ಇನ್ನೋರ್ವ ಹಿರಿಯರಾದಂತಹ ಅಪ್ಪಣ್ಣ ನಾಟಿಕರ್ ಅವರನ್ನ ಈರಣ್ಣ ಅಂದಾನಿ ಅವರು, ಗುರು ಕಾಮನ್ ಅವರು, ಅಭಿಷೇಕ್ ಕಟಗಿ, ಸಿ ಸಿ ಪಾಟೀಲ್ ಅವರು ವೇದಿಕೆ ಆಗಮಿಸಿ ಅವರನ್ನ ಸತ್ಕರಿಸಬೇಕಂತ ಅವರಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ.
ಸಿಸ್ಟರ್ ಅನ್ನ ಬಳದಾವಣ
ಅವ್ರ ಅಷ್ಟೇ, ಅವ್ರ ಅಷ್ಟೇ ಮಂದಿ. ಏ ಅವ್ರು ಏನ್ ಕೊಟ್ಟಾರಲ್ಲ ಅಷ್ಟೇ ಮಂದಿ ಕೊಟ್ಟಾರ. ಮಾಸ್ ಸ್ಟೇಜ್ ಮೇಲೆ ಬೇರೆದವ್ರು ಯಾರಿಗೆ ಏನೂ ಇಲ್ಲ. ಯಾರಿಗೆ ಬಾಳ ಅಂದ್ರೆ ಇವ್ರಿಗೆ ಅದಾವ.
ಮಾತಾ ಪ್ರತಿನಿಧಿಯಾದಂತಹ ವಿಜಯಲಕ್ಷ್ಮಿ ಪತ್ತಾರ್ ಮೇಡಮ್ ಅವ್ರನ್ನ, ಶ್ರುತಿ ಕೋರ್ನಿ, ಲಕ್ಷ್ಮೀ ಕಾಮನ್ ಮೇಡಮ್ ಅವರು ವೇದಿಕೆ ಆಗಮಿಸಿ ಅವರನ್ನ ಸತ್ಕರಿಸಬೇಕಂತ ಅವರಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ.
ಎರಡೆರಡು ಕ್ಲಿಪ್ ಎರಡೆರಡು ಕ್ಲಿಪ್.
ಹಾ, ಹೊಡಿತೀನಪ್ಪ. ಇವು ಕ್ಯಾಮ್ರಾದಾಗ ಆಟ ಬರತ್ತ ಅದಕ್ಕೆ.
ವೇದಿಕೆಯ ಮುಂದುಗಡೆ ಇರುವಂತಹ ಈ ಕಾರ್ಯಕ್ರಮದಲ್ಲಿ ಸಹಕರಿಸಿದಂತಹ ಎಲ್ಲ ಕಾರ್ಯಕರ್ತ ಮಿತ್ರರಿಗೂ ಧನ್ಯವಾದಗಳನ್ನು ಅರ್ಪಿಸ್ತಾ, ಈಗ ಕಾರ್ಯಕ್ರಮದ ಮುಂದಿನ ಘಟ್ಟ, ಈ ದೇಶದಲ್ಲಿ ಹಲವಾರು ಜನ ಎಲೆಮರೆಕಾಯಿಯಂತೆ ತಮ್ಮ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ಅಂತಹ ವಿಶೇಷ ವ್ಯಕ್ತಿಗಳಲ್ಲಿ ನಾಟಿ ಔಷಧಿಯನ್ನು ಕೊಡುವಂತಹ ಹಲವಾರು ನಾಟಿ ವೈದ್ಯರು ತೆಲಸಂಗ ಹೋಬಳಿಯಲ್ಲಿ ಲಭ್ಯವಿದ್ದು, ಆ ಎಲ್ಲ ಮಹನೀಯರನ್ನ ನಾವು ಇವತ್ತು ಈ ವೇದಿಕೆ ಮುಖಾಂತರ ಸತ್ಕರಿಸ್ತಾ ಇದ್ದೇವೆ. ಎಲ್ಲಕ್ಕಿಂತ ಮುಖ್ಯವಾಗಿ ತೆಲಸಂಗ ಗ್ರಾಮದ ತೆಲಸಂಗ ಗ್ರಾಮದ ಅತ್ಯಂತ ಹೆಮ್ಮೆಯ ಸುಪುತ್ರರು ಹಾಗೂ ಈ ಭಾಗವೇ ನಾವೆಲ್ಲರೂ ಹೆಮ್ಮೆಯಿಂದ ಬೀಗುವಂತಹ ಸ್ವಾತಂತ್ರ್ಯ ಶಕ್ತಿ ಸೇನಾನಿಗಳಾದಂತಹ ಶ್ರೀ ಧನವಂತ ಹಳಿಗೆ ಕಾಕ ಅವರನ್ನ ಈ ವೇದಿಕೆಯಲ್ಲಿ ಮೊದಲನೇದಾಗಿ ಎಲ್ಲ ಹಿರಿಯರು ಹಾಗೂ ಪೂಜ್ಯರು ಅವರನ್ನ ಸತ್ಕರಿಸಬೇಕು ಎಂದು ವಿನಂತಿಸಿಕೊಳ್ತಾ ಇದ್ದೇನೆ. ಜೋರಾದ ಚಪ್ಪಾಳೆಯ ಮುಖಾಂತರ ಶತಾಯುಷಿ ಹಿರಿಯ ಸ್ವಾತಂತ್ರ್ಯ ಸೇನಾನಿ ಶ್ರೀ ಧನವಂತ ಕಾಕ ಹಳಿಗೆ ಅವರನ್ನ ಈ ಕಾರ್ಯಕ್ರಮದ ವೇದಿಕೆಗೆ ತಾವೆಲ್ಲ ಸ್ವಾಗತಿಸಬೇಕು ಎಂದು ಜೈಘೋಷದ ಮುಖಾಂತರ ಅವರನ್ನ ಸ್ವಾಗತಿಸಬೇಕು ಎಂದು ತಾವು ನಿಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ಬೋಲೋ ಭಾರತ್ ಮಾತಾ ಕಿ ಜೈ, ಭಾರತ್ ಮಾತಾ ಕಿ. ನಾವೆಲ್ಲರೂ ನಾಡು ನಾವೆಲ್ಲರೂ ಇವತ್ತು ಹೆಮ್ಮೆಯಿಂದ ಈ ರೀತಿಯಾಗಿ ಅತ್ಯಂತ ಸ್ವಾತಂತ್ರ್ಯದಿಂದ ಇರಬೇಕು ಅನ್ನುವಂತಹ ಸಂದರ್ಭದಲ್ಲಿ ಮೊಟ್ಟ ಮೊದಲನೇದಾಗಿ ನೆನೆಸ್ಕೊಳ್ಬೇಕಾದ್ದು ಈ ಸ್ವಾತಂತ್ರ್ಯ ಸೇನಾನಿ ಧನ್ವಂತ ಹಳಿಗಲಿ ಅವರನ್ನು. ಜೋರಾದ ಚಪ್ಪಾಳೆಯ ಮುಖಾಂತರ ತಾವೆಲ್ಲ ಅವರಿಗೆ ಗೌರವವನ್ನು ಸೂಚಿಸಬೇಕೆಂದು ನಿಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ಬೋಲೋ ಭಾರತ್ ಮಾತಾ ಕಿ ಹರ ಹರ್! ಜೈ ಶಿವಾಜಿ, ಜೈ ಶಿವಾಜಿ. ಈ ಒಂದು ಕಾರ್ಯಕ್ರಮದಲ್ಲಿ.
ಕೆಲಸಕ್ಕೆ ಹೋಬಳಿಯ ನಾಟಿ ವೈದ್ಯರು ಅವರು ತಮ್ಮದೇ ಆದಂತಹ ವಿಶಿಷ್ಟ ಸೇವೆಗಳ ಮುಖಾಂತರ ಪ್ರಕೃತಿಯಲ್ಲಿ ಸಿಗುವಂತಹ ಪ್ರಕೃತಿ ಮಾತೆಯನ್ನು ಉಪಯೋಗಿಸಿಕೊಂಡು ಆ ಮನೆ ಮದ್ದಿನ ವಿಶೇಷವಾಗಿ ಉಚಿತವಾಗಿ ತಮ್ಮ ಸೇವೆಯನ್ನ ಎಲೆಬರೆ ಕಾಯಿಯಂತೆ ಮಾಡ್ತಾ ಇರುವಂತಹ ಈ ಎಲ್ಲ ಸಾಧಕರನ್ನ ಈ ಸಂದರ್ಭದಲ್ಲಿ ನಾವು ಸ್ವಾಗತಿಸ್ತಾ ಇದ್ದೇವೆ. ಮೊದಲನೇದಾಗಿ ಶ್ರೀ ಮಹಾದೇವ ಡೆಂಗಿ ಅರ್ಟಾಳ್, ಶ್ರೀ ತುಕಾರಾಮ್ ರೇಡೇಕರ್ ಅರ್ಟಾಳ್, ಶ್ರೀ ಅಣ್ಣಪ್ಪ ಚೌಹಾಣ್ ಅರ್ಟಾಳ್, ಶ್ರೀ ರಾಜ್ಕುಮಾರ್ ಬಡಿಗೇರ್ ಅನಂತಪುರ್ ಐಗಳಿ, ಶ್ರೀ ವಿಷ್ಣು ಭೋಸ್ಲೆ ಭೋಸ್ಲೆವಾಡಿ, ಶ್ರೀ ವೆಂಕಣ್ಣ ಶಿವಪ್ಪ ಅಸ್ಕೆ ಕನ್ನಾಳ್, ಶ್ರೀ ಭರಮಣ್ಣ ದಳವಾಯಿ ಕನ್ನಾಳ್, ಶ್ರೀಮತಿ ನೀಲವ್ವ ಮಾರ್ತಪ್ಪ ಮಾದಾರ್ ಹಾಲಳ್ಳಿ, ಶ್ರೀಮತಿ ಮಹಾನಂದ ರಮೇಶ್ ಕಾಮನ್ ಕಕಮರಿ. ಶ್ರೀ ಮಹಾದೇವಣ್ಣ ಡೆಂಗಿಯವರು ಅರ್ಟಾಳವರು ಅವರು ತಮ್ಮ ಜೀವ ಮಂತ್ರದಿಂದ ಪಶುಗಳನ್ನ ಆರೈಕೆ ಮಾಡುವಂತಹ ನಾಟಿ ವೈದ್ಯರಾಗಿದ್ದಾರೆ. ಶ್ರೀ ತುಕಾರಾಮ್ ರೇಡೇಕರ್ ಇವರು ಅರ್ಟಾಳ್ ಅರ್ಟಾಳ್ ಗ್ರಾಮದವರು. ಇವರು.